ಹಿಂದಿನ ಭಾಗದಲ್ಲಿ ಇಷ್ಟು ದಿನ ಸುಭಿಕ್ಷನಿಂದನೇ ನನ್ನ ಲೈಫ್ ಇಷ್ಟೆಲ್ಲ ಬದಲಾಯಿತು ಅಂತ ಅವಳ ಮೇಲೆ ಕೋಪ ಮಾಡ್ಕೊಳ್ತಿದ್ದ ಅಂಕಿತ್ಗೆ ಮದುವೆ ಹಿಂದೆ ಏನೆಲ್ಲ ಆಯ್ತು ಅನ್ನೋ ಸತ್ಯ ಗೊತ್ತಾಗತ್ತೆ. ಇರೋ ಸತ್ಯ ಗೊತ್ತಾದ್ಮೇಲೆ ಸುಭಿಕ್ಷನ ತನ್ನ ಹೆಂಡತಿ ಅಂತ ಒಪ್ಕೊಳ್ತಾನ, ಪ್ರೀತಿ ಕೊಡ್ತಾನ, ಮುಂದೆ ಏನಾಗುತ್ತೆ ಸ್ಟೋರಿ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಛೇ, ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ಪಾಪ ಸುಭಿಕ್ಷಾ ಸಾರಿ ಸಾರಿ ಹೇಳ್ತಾ ಇದ್ಲು, ನಾನೇನೂ ತಪ್ಪು ಮಾಡಿಲ್ಲ, ನಂದೇನೂ ತಪ್ಪಿಲ್ಲ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ. ಆದರೆ ನಾನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಏನೇನೋ ಯೋಚನೆ ಮಾಡಿ ಬಲವಂತವಾಗಿ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದೆ. ಮನೆಗೆ ಬಂದಮೇಲೂ ಎಷ್ಟೆಲ್ಲ ಅವಮಾನ ಮಾಡಿದೆ. ಅವಳು ಎಷ್ಟೇ ಹೇಳಿದ್ರು ನಾನು ಅರ್ಥನೇ ಮಾಡ್ಕೊಂಡಿಲ್ಲ. ಛೇ, ಎಲ್ಲನೂ ರಚನಾನ ಅಪ್ಪನಿಂದನೇ ಆಗಿದ್ದು. ಅವ್ರು ಮಾಡಿರೋ ಈ ಕೆಲಸದಿಂದ ನಾನು ಅನ್ಯಾಯವಾಗಿ ಒಂದು ಹುಡುಗಿ ಬದುಕನ್ನ ಹಾಳು ಮಾಡೋದಕ್ಕೆ ಹೊರಟಿದ್ದೆ. ಹೆಚ್ಚು ಕಡಿಮೆ ಏನಾದರೂ ಆಗಿದ್ದಿದ್ರೆ, ಅಕಸ್ಮಾತ್ ಇರೋ ಸತ್ಯ ನನಗೆ ಗೊತ್ತೇ ಆಗಿಲ್ಲ ಅಂದಿದ್ದಿದ್ರೆ ಅವಳಿಗೆ ಇನ್ನೂ ಏನೇನೋ ಅವಮಾನ ಮಾಡಿ ಅವಳಿಗೆ ಹಿಂಸೆ ಮಾಡಿ ನರ್ಕ ತೋರಿಸ್ತಾ ಇದ್ದೆ. ಎಂಥ ತಪ್ಪು ಮಾಡಿಬಿಟ್ಟೆ, ಛೇ.
ಸುಭಿಕ್ಷಂದು ಏನೂ ತಪ್ಪಿಲ್ಲ ಅಂದ್ರೂ ಇಷ್ಟು ದಿನ ಅವಮಾನ ಮಾಡಿ ತಾನು ಅಪಾರ್ಥ ತಿಳ್ಕೊಂಡು ಅವಳ ಮನ್ಸಿಗೆ ತುಂಬಾನೇ ನೋವು ಮಾಡಿದೆ, ಅವಳ ಹತ್ರ ತುಂಬ ಒಟ್ಟಾಗಿ ನಡ್ಕೊಂಡೆ ಅಂತ ಅಂಕಿತ್ಗೆ ತುಂಬಾನೇ ಬೇಜಾರಾಗುತ್ತೆ. ಅದೇ ಬೇಜಾರಲ್ಲಿ ಮನೆಗೂ ಹೋಗ್ತೇನೆ, ಬಾರಲ್ಲೇ ಕೂತಿರ್ತಾನೆ.
ಅರೆ, ಇದೇನಮ್ಮ ಸುಭಿಕ್ಷಾ, ಇನ್ನೂ ಬೆಡ್ಶೀಟ್ ತಗೊಂಡು ಹೊರಗೆ ಬರ್ತಿದ್ಯಲ್ಲ ಮಲ್ಗೋದಕ್ಕೆ?
ಅದು ಅದು ಮಾವ, ನಿಮಗೆ ಗೊತ್ತಲ್ವಾ, ನಿಮ್ಮ ಮಗನಿಗೆ ನನ್ನ ಕಂಡ್ರೆ ಆಗಲ್ಲ. ಅವ್ರ ವಸ್ತುಗಳನ್ನು ಮುಟ್ಟೋದಕ್ಕೂ ಬಿಡಲ್ಲ, ಅವ್ರ ರೂಮಿಗೆ ಹೋಗೋದಕ್ಕೂ ಬಿಡಲ್ಲ. ಅವ್ರ ರೂಮಲ್ಲಿ ಮಲ್ಕೊಂಡ್ರೆ ಸುಮ್ಮನೆ ಅವ್ರು ಕೋಪ ಮಾಡ್ಕೋತಾರೆ. ಅದಕ್ಕೆ ನಾನು ಇಲ್ಲೇ ಮಲ್ಕೋತೀನಿ, ಏನು ಪ್ರಾಬ್ಲಮ್ ಇಲ್ಲ ಬಿಡಿ, ನಾನು ಇಲ್ಲೇ ಆರಾಮಾಗಿ ಮಲ್ಕೊಳ್ತೀನಿ.
ಅರೆ ಸುಭಿಕ್ಷಾ, ನಿನ್ ಮದುವೆ ಆಗಿ 6 ತಿಂಗಳಾಗ್ತಾ ಬಂತು. ಈ ಮನೆಗೆ ಬಂದು 6 ತಿಂಗಳಾಯ್ತು. ಆದ್ರೂ ನೀನ್ ಇನ್ನೂ ನಿನ್ ಗಂಡನ್ ನೋಡಿ ಹೆದರ್ತಾ ಇದೆಯಲ್ಲ. ನೋಡು, ನಿನಗವನ್ ತಾಳಿ ಕಟ್ಟಿದಾನೆ. ಅಕಸ್ಮಾತ್ ಅವನೇ ಏನಾದ್ರೂ ಅದು ಮುಟ್ಬೇಡ ಇದು ಮುಟ್ಬೇಡ ಅದೆಲ್ಲ ನನ್ ವಸ್ತು ಅಂತ ಹೇಳಿದ್ರೆ ನೀನೇ ಬಾಯ್ ಬಿಟ್ಟು ಧೈರ್ಯವಾಗಿ ಹೇಳ್ಬೇಕು, ನೀವು ನನಗೆ ತಾಳಿ ಕಟ್ಟಿರೋ ಗಂಡ ಏನೇ ಇದ್ರೂ ನಿಮ್ಗೆ ಎಷ್ಟು ಹಕ್ಕಿದ್ಯೋ ಅಷ್ಟೇ ನನಗೂ ಹಕ್ಕಿದೆ ಅಂತ.
ಅಯ್ಯೋ ಮಾವ, ಇದೇನು ಹೀಗೆ ಹೇಳ್ತಿದ್ದೀರಾ? ನಾನು ಅವ್ರ ಹತ್ರ ಮಾತಾಡೋದ? ಚೂರು ಮಾತಾಡಿದ್ರೆ ಸಾಕು ನನ್ನ ಗಂಟ್ಲಿಗೆ ಬಾಯಿ ಹಾಕ್ತಾರೆ. ಹಾಗಿರುವಾಗ ನಾನು ಇಷ್ಟೆಲ್ಲ ಹೇಳೋದಕ್ಕಾಗತ್ತಾ?
ಹೇಳ್ಬೇಕು ಮಗ್ಳೆ, ನೀನ್ ಹೇಳಲಿಲ್ಲ ಅಂದ್ರೆ ನಿನ್ ಕೈಯಲ್ಲಿ ಏನೂ ಆಗಲ್ಲ. ನೀನು ಅವನೇನ್ ಹೇಳ್ತಾನೋ ಎಲ್ಲಾನು ಹೇಳ್ಸ್ಕೊಂಡು ಸುಮ್ಮನೆ ತೆಪ್ಪಗ್ ಮೂಲೆಯಲ್ಲಿ ಬಿದ್ದಿರ್ತೀಯ ಅನ್ಕೋತಾರೆ. ಅದಕ್ಕೆ ನಮ್ಮ ಎದುರಿಗಿರೋರು ಎದುರಿಗೆ ನಾವು ಧೈರ್ಯವಾಗಿ ಮಾತಾಡ್ದಾಗ್ಲೆ ಅವರು ಓ ಇವರು ಸ್ಟ್ರಾಂಗ್ ಇದ್ದಾರೆ ಅಂತ ಸ್ವಲ್ಪ ತಣ್ಣಗಿರ್ತಾರೆ. ಇಲ್ಲ ಅಂದ್ರೆ ಮುಗೀತು, ಕಾಲಲ್ಲಿ ಮೆಟ್ಟಿ ತುಳಿದ್ ಬಿಡ್ತಾರೆ ಅಷ್ಟೇ. ಗಂಡ ಆದ್ರೂ ಅಷ್ಟೇ, ಅತ್ತೆ ಆದ್ರೂ ಅಷ್ಟೇ, ಮಾವ ಆದ್ರೂ ಅಷ್ಟೇ.
ನೋಡು ಸುಭಿಕ್ಷಾ, ನಮ್ಗೇನು ಬೇಕೋ ಅದನ್ನ ನಾವೇ ಕೇಳಿ ಪಡ್ಕೋಬೇಕು. ಸುಮ್ಮನೆ ಇದ್ರೆ ಯಾರೂ ನಿನ್ ಬುಡಕ್ಕೆ ತಂದು ಕೊಡಲ್ಲ. ನೋಡು, ನೀನ್ ತಪ್ಪಿಲ್ಲ ಅಂದಾಗ ನೀನ್ ಮಾತಾಡೋದ್ರಲ್ಲಿ ತಪ್ಪೇ ಇಲ್ಲ. ಇವಾಗ ಹೋಗಿ ರೂಮಲ್ಲಿ ಮಲ್ಕೋ. ಸುಮ್ಮನೆ ಯಾಕೆ ಈ ಚಳಿನಲ್ಲಿ ಹೊರಗಡೆ ಮಲ್ಗೋದು? ಮೊದಲು ಹೋಗು.
ಹಾ ಸರಿ ಮಾವ. ಮಾವನ್ ಮಾತಿಗೆ ಏನು ಹೇಳೋದಕ್ಕಾಗ್ತೇನೆ, ತಿರಸ್ಕಾರನೂ ಮಾಡೋದಕ್ಕಾಗ್ತೇನೆ ಸುಭಿಕ್ಷಾ ಏನು ಮಾತಾಡ್ದೆ ಅಲ್ಲಿಂದ ರೂಮಿಗೆ ಹೋಗ್ತಾಳೆ. ಅಯ್ಯೋ ಛೇ, ನಾನು ಹೊರಗೆ ನೆಮ್ಮದಿಯಾಗಿ ಮಲ್ಗೋಣ ಅಂದ್ರೆ ಮಾವ ಬಿಡ್ತಾ ಇಲ್ಲ. ಇಲ್ಲೋ ಈ ರೂಮಲ್ಲಿ ಮಲಗಿದ್ರೆ ಅಕಸ್ಮಾತ್ ಆ ಕೋಪಿಷ್ಟ ಏನಾದ್ರೂ ಬಂದ್ರೆ ಮುಗೀತು. ಏನ್ ಮಾಡ್ತಾನೋ ಏನೋ. ಏನ್ ಮಾಡ್ಲಿ ಇವಾಗ? ಹೊರಗೆ ಹೋದ್ರೆ ಅವ್ರು ಬಿಡಲ್ಲ, ಒಳಗಿದ್ರೆ ಇವನ್ ಬಿಡಲ್ಲ. ಅಯ್ಯಯ್ಯೋ ಭಗವಂತ, ಒಂದ್ ನೆಮ್ಮದಿಯಾಗಿ ನಿದ್ದೆನೂ ಮಾಡೋ ಹಾಗಿಲ್ಲ ಈ ಮನೇಲಿ. ಅಲ್ಲ, ಮಾವ ಹೇಳ್ತಿರೋದು ಸರಿಯಾಗೇ ಇದೆ. ನಾನು ಎಷ್ಟೇ ಬೇಡ ಬೇಡ ಅಂತ ಹೇಳಿದ್ರು ಅಂಕಿತ್ ಅವರು ನನಗೆ ಒತ್ತಾಯವಾಗಿ ತಾಳಿ ಕಟ್ಟಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಅವ್ರು ಒಪ್ಕೊಂಡ್ಲಿ ಬಿಡ್ಲಿ, ನಾನು ಅವ್ರ ಹೆಂಡತಿ ಹೌದು. ಹೀಗಿರುವಾಗ ನಾನು ಯಾಕೆ ಎಲ್ಲೋ ಹೊರಗಡೆ ಹೋಗಿ ಮಲಗಬೇಕು, ಅದು ಆ ಚಳಿನಲ್ಲಿ? ಇವತ್ತಿಂದ ನಾನು ಇಲ್ಲೇ ಮಲಗ್ತೀನಿ. ಬೇಕಾದ್ರೆ ಆ ಮನುಷ್ಯ ಮಲ್ಕೊಂಡ್ಲಿ, ಮಲ್ಗೋದಕ್ಕಿಷ್ಟ ಇಲ್ಲ ಅಂದ್ರೆ ಎದ್ದು ಹೊರಗೋಗ್ಲಿ. ನಾನ್ ಮಾತ್ರ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಆಗ್ಲೇಬಾರ್ದು. ಇಷ್ಟು ದಿನ ನಾನು ಏನು ಮಾತಾಡದೆ ಇದ್ದಿದ್ದಕ್ಕೇನೆ ಇವರು ಇಷ್ಟೊಂದು ಹೆಚ್ಕೊಂಡಿರೋದು. ಇನ್ಮೇಲೆ ಅವ್ರಿಗೇನೇ ಹೇಳಿದ್ರು ಅದಕ್ಕೆ ಸರಿಯಾಗಿ ಮಾತಾಡ್ಬೇಕು. ಅವಾಗ ಎಲ್ಲ ಮುಚ್ಕೊಂಡು ತೆಪ್ಪಗಿರ್ತಾರೆ. ಇಲ್ಲ ಅಂದ್ರೆ ನನ್ನನ್ನ ಕಾಲ್ ಕಸದ ಹಾಗೆ ನೋಡ್ತಾರೆ. ಅಂಕಿತ್, ಇಷ್ಟು ದಿನ ಈ ಸುಭಿಕ್ಷಾ ಸೈಲೆಂಟ್ ಆಗಿರೋದು ನೋಡಿದ್ಯಾ, ಇನ್ಮೇಲಿಂದ ವೈಲೆಂಟ್ ಸುಭಿಕ್ಷನ ನೋಡ್ತೀಯಾ. ಅಕಸ್ಮಾತ್ ನನ್ನ ಹತ್ರ ನಿನ್ ಪೌರುಷ ತೋರ್ಸೋದಕ್ ಬಂದ್ರೆ ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಸೈಲೆಂಟ್ ಆಗಿದ್ರೆ ಏನು ನಡೆಯಲ್ಲ ಅಂತ ಸುಭಿಕ್ಷಂಗೂ ಅರ್ಥ ಆಗತ್ತೆ. ಹಾಗಾಗಿ ಆಗಿದ್ದಾಗೋಗ್ಲಿ ಅಂತ ಅಂಕಿತ್ ರೂಮಲ್ಲೇ ಮಲ್ಕೋತಾಳೆ. ಸುಭಿಕ್ಷಾ ನಿದ್ದೆ ಮಾಡಿ ಸ್ವಲ್ಪ ಹೊತ್ತಿಗೆ ಅಂಕಿತ್ ರೂಮಿಗೆ ಬರ್ತಾನೆ.
ಅರೆ, ಇವಳೇನು ಇವಳು ಇಲ್ಲಿ ಮಲಗಿದ್ದಾಳೆ? ನಾನು ದಿನಾಲೂ ಹೇಳ್ತಿದ್ದೆ ಹೊರಗೋಗಿ ಮಲಗ್ತಾ ಇದ್ಲು, ಇವತ್ತೇನು ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾಳೆ. <laughs> ಪರವಾಗಿಲ್ಲ ಬಿಡು, ನಾನು ಹೆಂಡ್ತೀನಿ ತಾನೆ. ಅವಳು ಇಲ್ಲಿ ಮಲಗದೆ ಇನ್ನೆಲ್ಲಿ ಮಲಗ್ತಾಳೆ? ಸುಬಿ, ಎಷ್ಟು ಕ್ಯೂಟಾಗಿದೆಯಾ ನೋಡೋದಕ್ಕೆ. ನಾನಂತೂ ಕಳೆದೇ ಹೋಗ್ತಿದ್ದೀನಿ ಕಣೆ. ಸುಬಿ, I really sorry ಕಣೆ. ನಾನು ನಿನ್ನ ತುಂಬ ಗೋಳೊಯ್ಕೊಂಡೆ ಅಲ್ವಾ? ನಿನ್ನ ನಾನು ಅರ್ಥನೇ ಮಾಡ್ಕೊಂಡಿಲ್ಲ. ನಾನು ಇವತ್ತೆಲ್ಲನೂ ತಿಳ್ಕೊಂಡೆ, ನೀನೇನು ತಪ್ಪು ಮಾಡಿಲ್ಲ. You are good girl. I am no bad boy. ನಾನೇ ಬ್ಯಾಡ್ ಬಾಯ್, ಅದಕ್ಕೆ ನಿಂಗೆ ಸಾರಿ ಕೇಳ್ತಾ ಇದ್ದೀನಿ. ಈ ಬ್ಯಾಡ್ ಬಾಯ್ ಯಾರಿಗೂ ಸಾರಿ ಕೇಳಿರಲಿಲ್ಲ, ಆದರೆ ನಿನ್ನ ಹತ್ರ ಕೇಳ್ತೀನಿ ಸಾರಿ, ಆಯಿತಾ? ನನಗೆ ಕ್ಷಮಿಸ್ತೀಯಾ ಅಲ್ವಾ?
ಅಂಕಿತ್, ಜೋರಾಗಿ ಮಾತಾಡಬೇಡ. ಸುಬ್ಬಿ ಮಲಗಿದಾಳೆ. ಅವಳು ಎದ್ಬಿಟ್ರೆ ಆಮೇಲೆ ನಿನಗೆ ಏನು ಮಾತಾಡೋದಕ್ಕೂ ಆಗಲ್ಲ. ಅದಕ್ಕೆ ಇವಾಗ ಹೋಗಿ ಅವಳ ಪಕ್ಕ ಮಲ್ಕೋ. ಹೇಗೂ ಅವಳು ನಿನ್ನ ಹೆಂಡ್ತಿ, ನಿನ್ನ ಹೆಂಡ್ತಿ ಪಕ್ಕ ಮಲ್ಗೋ ರೈಟ್ಸ್ ನಿನಗಿದೆ.
ಅಂಕಿತ್ ಮನೆಗೆ ಬರೋದಕ್ಕಿಂತ ಮುಂಚೆ ತುಂಬಾನೇ ಕುಡ್ಕೊಂಡು ಬಂದಿರ್ತಾನೆ. ತಾನೇನ್ ಮಾಡ್ತಿದ್ದೀನಿ ಅನ್ನೋ ಅರಿವು ಅವನಿಗಿರೋದೇ ಇಲ್ಲ. ಆದ್ರೆ ಒಂದಂತೂ ನಿಜ, ಯಾರು ತುಂಬಾ ಕುಡ್ದಿರ್ತಾರೋ ಅವಾಗ ಸತ್ಯ ಹೇಳ್ತಾರಂತೆ, ಎಲ್ರೂ ಹೇಳ್ತಿರ್ತಾರೆ. ಹಾಗೆ ಅಂಕಿತ್ ಕೂಡ ಇವಾಗ ಸುಭಿಕ್ಷನಿಗೆ ಮನ್ಸಾರೆಯಾಗಿ ಕ್ಷಮೆ ಕೇಳಿರ್ತಾನೆ. ಆದ್ರೆ ಅದನ್ನೆಲ್ಲ ಅವಳು ಕೇಳಿಸ್ಕೊಂಡಿರಲ್ಲ ಅಷ್ಟೇ. ಅವಳು ಆಲ್ರೆಡಿ ನಿದ್ದೆ ಮಾಡಿ ತುಂಬಾ ಟೈಮ್ ಆಗಿರುತ್ತೆ. ಹಾಗಾಗಿ ಅವಳ ಪಕ್ಕನೇ ಹೋಗಿ ಮಲ್ಕೋತಾನೆ. ಅಯ್ಯಯ್ಯೋ, ಈ ಕೋಪಿಷ್ಟ ಯಾವಾಗ ನನ್ ಪಕ್ಕ ಬಂದ್ ಮಲ್ಕೊಂಡ? ಅಯ್ಯೋ ದೇವ್ರೆ ಭಗವಂತ, ನಾನೇನಾದ್ರೂ ಇಲ್ಲಿ ಪಕ್ಕದಲ್ಲಿರೋದು ಗೊತ್ತಾದ್ರೆ, ಇವಾಗ ಅವನೇನಾದ್ರೂ ಎಚ್ಚರ ಆದ್ರೆ ನನ್ ಕತೆ ಮುಗೀತು. ಮೊದ್ಲು ಇಲ್ಲಿಂದ ಎದ್ದೋಗ್ತೀನಿ. ಪಕ್ಕದಲ್ಲಿ ಅಂಕಿತ್ ಬಂದ್ ಮಲ್ಗಿರೋದನ್ನ ನೋಡಿ ಅವನಿಗೆ ಎಚ್ಚರ ಆದ್ರೆ ತಾನ್ ಪಕ್ಕದಲ್ಲಿರೋದ್ ನೋಡಿ ಇನ್ನೇನ್ ಕೂಗಾಡ್ತಾನೋ ರಂಪ ಮಾಡ್ತಾನೋ ಅಂತ ಸುಭಿಕ್ಷಾ ಗಡಿಬಿಡಿನಲ್ಲಿ ಎದ್ದು ರೂಮಿಂದ ಹೊರಗೆ ಹೋಗ್ತಾಳೆ. ಓಹೋ, ಮಹಾರಾಣಿಯವರು ಹೊರಗಡೆ ಹೋಗಿದ್ರಿ ಅನ್ಸುತ್ತಲ್ವಾ? ಹೋಗಿದ್ ಕೆಲ್ಸ ಇಲ್ಲ ಸುಸೂತ್ರವಾಗಿ ಆಯ್ತಾ? ನೀವು ಬರೋದಕ್ಕೆ ವೆಹಿಕಲ್ ಏನಾದ್ರೂ ಕಳಿಸ್ಬೇಕಿತ್ತ ಮಹಾರಾಣಿಯವರೇ? ಮೊದ್ಲೇ ಹೇಳಿದಿದ್ರೆ ನಾನೇ ಬರ್ತಾ ಇದ್ದೆ ಕರ್ಕೊಂಡ್ ಬರೋದಕ್ಕೆ.
ಪ್ರಮೀಳಾ, ಏನೇ ನೀನು ಬೆಳಗಾದ್ರೆ ಸಾಕು ಆ ಮಗುಗೆ ಏನಾದ್ರೂ ಹೇಳಲಿಲ್ಲ ಅಂದ್ರೆ ನಿನಗೆ ಸಮಾಧಾನನೇ ಇಲ್ವಾ? ಯಾಕೆ ಹಾಗೆ ವ್ಯಂಗ್ಯವಾಗಿ ಮಾತಾಡ್ತಿದ್ಯಾ?
ಉಮೇಶ್, ನೀವು ಸ್ವಲ್ಪ ಸುಮ್ಮನೆ ಇರಿ. ಏನಾದ್ರೂ ಹೇಳಿದ್ರೆ ಸಾಕು ವಹಿಸ್ಕೊಂಡ್ ಬಂದ್ಬಿಡ್ತೀರಾ. ಇವಳೇನ್ ಚಿಕ್ಕ ಹುಡ್ಗಿನ? ಈ ಮನೇಲಿ ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಂಡಿದ್ದಾಳೆ. ಬಿಟ್ಟಿ ಕೂಳ್ ತಿನ್ಕೊಂಡು ಈ ಮನೇಲೇ ಬಿದ್ದಿರ್ತಾಳೆ. ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡೋದಕ್ಕಾಗಲ್ವಾ? ತಿಂಡಿ ಎಲ್ಲ ಮಾಡೋದಕ್ಕಾಗಲ್ವಾ? ಸುಮ್ನೆ ಹೊರಗಡೆ ಹೋಗೋದು ಬರೋದು. ಸ್ವಲ್ಪ ಹೇಳ್ಬಿಟ್ಟು ಹೋಗ್ಬೇಕು. ಅವಳಿಗೆ ಮನ್ಸಿಗೆ ಇಷ್ಟ ಬಂದಾಗ ಹೋಗೋದು, ಇಷ್ಟ ಬಂದಾಗ ಬರೋದು ಅಲ್ಲ. ಇದು ಸಂಸ್ಕಾರಸ್ಥರು ಇರೋ ಮನೆ. ಕ್ಷಮಿಸಿ ಅತ್ತೆ, ಅದು ಹೀಗೆ ಹೊರಗಡೆ ಓಡಾಡ್ಕೊಂಡ್ ಬರೋಣ ಅಂತ ಎದುರುಗಡೆ ಲಾನ್ ಹತ್ರ ಇದ್ದೆ. ಸರಿ, ನಾನು ತಿಂಡಿ ಎಲ್ಲ ರೆಡಿ ಮಾಡಿದ್ದೀನಿ, ಬನ್ನಿ ನಿಮ್ಗೆ ಮಾವಂಗೆ ಎಲ್ರಿಗೂ ತಿಂಡಿ ಬಡಿಸ್ತೀನಿ. ಆಹಾ, ಏನಾದ್ರೂ ಹೇಳಿದ್ರೆ ಸಾಕು ಕ್ಷಮಿಸಿ ಅತ್ತೆ ಅಂತ ನಾಟಕವನ್ನು ಶುರು ಮಾಡ್ಬಿಡ್ತಾಳೆ. ಈ ಮೂದೇವಿಗೆ ಇದೊಂದೇ ಗೊತ್ತಿರೋದು ಅನ್ಸುತ್ತೆ.
<laughs> ನಿನಗೆ ಹೇಗೆ ದಿನಾ ಬೆಳಗಾದ್ರೆ ಜಗಳ ಆಡೋದು ಒಂದೇ ಗೊತ್ತಿದ್ಯೋ ಹಾಗೆ ಅವಳಿಗೂ ಅನ್ಸುತ್ತೆ. ನಡಿ ನಡಿ, ಹೋಗಿ ತಿಂಡಿ ತಿನ್ನೋಣ.
ಛೇ, ಈ ಮೂದೇವಿ ನಮ್ಮನೆ ಕಾಲಿಟ್ಟಾಗಿಂದನೋ ನನ್ ಗಂಡ ನನ್ ಮಾತೇ ಕೇಳ್ತಿಲ್ಲ. ಎಲ್ಲದಕ್ಕೂ ನನ್ನನ್ನೇ ಕಾಮಿಡಿಯನ್ ಮಾಡಿಟ್ಟಿದ್ದಾರೆ. ಅಲ್ಲ, ಹೀಗೆ ಆದ್ರೆ ಇಲ್ಲ ಇಲ್ಲ, ಇದನ್ನ ಹೀಗೆ ಬಿಡಬಾರ್ದು. ಮೊದಲು ಆ ಮೂದೇವಿನ ಈ ಮನೆಯಿಂದ ಆಚೆ ಕಳಿಸ್ಬೇಕು. ಹೇಗ್ ಕಳ್ಸೋದು ಅಂತ ಯೋಚನೆ ಮಾಡ್ಬೇಕು.
ಅಮ್ಮ ಸುಭಿಕ್ಷಾ, ದೀಪಿಕಾ ರೂಮಲ್ಲಿದ್ದಾಳೆ ಅನ್ಸುತ್ತೆ, ಅವಳನ್ನು ತಿಂಡಿ ಕರಿಯಮ್ಮ, ಎಲ್ರೂ ಒಟ್ಟಿಗೆ ತಿಂಡಿ ತಿನ್ನೋಣ. ಅವಳಿವತ್ತು ಆಫೀಸಿಗೆ ಹೋದಾಗಿಲ್ಲ.
ಹಾ ಸರಿ ಮಾವ, ನಾನು ಅವರನ್ನ ಕರೆದು ಬರ್ತೀನಿ. ನೀವು ಮತ್ತೆ ಅತ್ತೆ ಡೈನಿಂಗ್ ಟೇಬಲ್ ಹತ್ರ ಹೋಗಿರಿ, ನಾನು ಬಂದು ತಿಂಡಿ ಬಡಿಸ್ತೀನಿ. ಅರೆ ಇದೇನಿದು, ಬೆಳಗ್ಗೆ ಬೆಳಗ್ಗೆನೆ ದೀಪಿಕಾ ಅವರು ಯಾಕೋ ಅಳ್ತಾ ಇದ್ದಾರೆ, ಏನಾಯ್ತು? ದೀಪಾ ಅವರೇ ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ? ಭರತೇನಾದ್ರೂ ಹೇಳಿದ್ರಾ? ಹೇ, ನೀನ್ ಯಾಕೆ ಬಂದೆ ಇಲ್ಲಿಗೆ? ನಿನ್ನನ್ ಯಾರು ಒಳಗ್ ಬರೋದಕ್ಕೆ ಹೇಳಿದ್ದು? ಒಳಗ್ ಬರೋದಕ್ಕಿಂತ ಮುಂಚೆ ಒಂದ್ಸಾರಿ ಬರ್ಬೋದಾ ಅಂತ ಪರ್ಮಿಷನ್ ಕೇಳ್ಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ? ಅಷ್ಟಕ್ಕೂ ನನ್ ಪರ್ಸನಲ್ ವಿಷಯಕ್ಕೆ ನೀನ್ ಯಾಕೆ ತಲೆ ಹಾಕ್ತಿದ್ಯಾ? ನಾನ್ ಯಾಕಾದ್ರೂ ಅಳ್ತೀನಿ, ಯಾಕಾದ್ರೂ ಕೋಪ ಮಾಡ್ಕೋತೀನಿ, ಅದನ್ನೆಲ್ಲ ಕೇಳೋದಕ್ ನೀನ್ ಯಾರು? ಅಯ್ಯೋ ಅದ್ ಹಾಗಲ್ಲ, ನಿಮ್ಮನ್ನ ತಿಂಡಿ ಕರೆಯೋಣ ಅಂತ ಬಂದೆ, ಹಾಗಾಗಿ ನೀವು ಅಳ್ತಾ ಇದ್ರಲ್ಲ ನೋಡಿ ಒಳಗ್ ಬಂದೆ, ಡೋರ್ ಕೂಡ ಓಪನ್ ಇತ್ತು. ಏಯ್, ನನಗ್ ಬೇಕಾದ್ರೆ ನಾನು ತಿಂತೀನಿ, ಅಷ್ಟಕ್ಕೂ ನೀನ್ ಒಳಗ್ ಯಾಕೆ ಬಂದೆ? ನೋಡು, ಇನ್ನೊಂದ್ಸಾರಿ ನನ್ನ ಹತ್ರ ಬರೋದಾಗ್ಲಿ, ನನ್ನ ಹತ್ರ ಮಾತಾಡೋದಾಗ್ಲಿ, ಏನಾಗಿದೆ ಅಂತ ವಿಚಾರಿಸೋದಾಗ್ಲಿ, ಇದನ್ನೆಲ್ಲ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ನಿಂದೆಷ್ಟಿದ್ಯೋ ಅಷ್ಟು ನೋಡ್ಕೊ, ಮೊದ್ಲು ಇಲ್ಲಿಂದ ಹೊಟ್ಟೋಗು, ಗೆಟ್ ಲಾಸ್ಟ್. ದೀಪಿಕಾ ಇದ್ದಕ್ಕಿದ್ದಾಗೆ ಇಷ್ಟೊಂದು ಬೇಜಾರ್ ಮಾಡ್ಕೊಂಡು ಮಂಕಾಗಿರೋದಕ್ಕೆ ಕಾರಣ ಏನು? ಒಂದ್ ಕಡೆ ಅಂಕಿತ್ ಮನ್ಸು ಸುಭಿಕ್ಷನ್ ಕಡೆ ವಾಲ್ತಾ ಇದ್ರೆ, ಇನ್ನೊಂದ್ ಕಡೆ ಪ್ರಮೀಳಾ ಹೇಗಾದ್ರೂ ಮಾಡಿ ಸುಭಿಕ್ಷನ ಮನೆಯಿಂದ ಆಚೆ ಹಾಕ್ಬೇಕು ಅನ್ನೋದು ಯೋಚನೆ ಮಾಡ್ತಿದ್ದಾಳೆ. ಹಾಗಾದ್ರೆ ಮುಂದೆ ಸ್ಟೋರಿ ಏನಾಗತ್ತೆ? ಮುಂದೆ ಸ್ಟೋರಿ ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.